ಈ ಭಗವತಿ ಕೋಆಪರೇಟಿವ್ ಬ್ಯಾಂಕ್ ಮಂಗಳೂರಿನಲ್ಲಿ ಕಳೆದ 48 ವರ್ಷಗಳಿಂದ ಕೆಲಸ ಮಾಡ್ತಾ ಇದೆ. 48 ವರ್ಷದಲ್ಲಿ ಕೂಡ ನಮ್ಮ ಪ್ರತಿ ವರ್ಷವೂ ಕೂಡ ನಮ್ಮ ಬ್ಯಾಂಕ್ ಬಹಳ ಪ್ರೋಗ್ರೆಸ್ನಲ್ಲಿ ನಡೀತಾ ಇತ್ತು. ಅದರಲ್ಲಿ 7ನೇ ಬ್ರಾಂಚ್ ನಾವು ಒಟ್ಟು 7 ಬ್ರಾಂಚ್ ಇದೆ ಈಗ ಆಲ್ರೆಡಿ. 7ನೇ ಬ್ರಾಂಚ್ ನಾವು 2000ದಲ್ಲಿ ಓಪನ್ ಮಾಡಿರೋದು. ಅದರ ನಂತರ ಕಳೆದ ಒಂದು 24 ವರ್ಷದಿಂದ ಬೇರೆ ಬೇರೆ ಕಾರಣಗಳಿಂದಾಗಿ ನಮಗೆ ಆ ಬ್ರಾಂಚನ್ನು ಎಕ್ಸ್ಟೆಂಡ್ ಮಾಡುವಂಥ ಒಂದು ಅನುಕೂಲತೆಗಳು ಬರಲಿಲ್ಲ. ಇದೀಗ ಈ ವರ್ಷ ನಾವು ಅದನ್ನು ಒಂದು ಶಾಖೆಯನ್ನು ಪುತ್ತೂರಿನಲ್ಲಿ ಮಾಡಬೇಕಂತೇಳಿ ನಾವು ಡಿಸೈಡ್ ಮಾಡಿ ಇವತ್ತು ಪುತ್ತೂರಿನ ಯಾವುದದು ಏಲ್ಗುಡಿಯಲ್ಲಿರುವಂಥ ಕಟ್ಟಡದ ಮಹಾದೇವಿ ಸಂಕೀರ್ಣದಲ್ಲಿ ನಾವು ನಾಳ್ದು 28ನೇ ತಾರೀಕಿಗೆ ಓಪನ್ ಮಾಡ್ತಾ ಇದ್ದೀವಿ. ನಮಗೆ ನಾವು ಇದನ್ನು ಓಪನ್ ಮಾಡುವಂಥ ದಿನಾಂಕವನ್ನು ಡಿಸೈಡ್ ಮಾಡುವಾಗ ಇಲೆಕ್ಷನ್ ಡಿಕ್ಲೇರ್ ಆಗಿರಲಿಲ್ಲ. ಸೊ ಆದ ಕಾರಣ ನಾವೇನು ಮಾಡಿದ್ದೀವಿ, ಸನ್ಮಾನ್ಯ UT Khader ಅವರು ಬಂದು ಓಪನ್ ಉದ್ಘಾಟನೆ ಮಾಡಬೇಕಿತ್ತು. ಬಟ್ ಅವರು ಈ ಇಲೆಕ್ಷನ್ನ ನಿಯಮ ಸಂಹಿತೆಯಿಂದ ಅವರು ಬಹುಶಃ ಬರಲಿಕ್ಕಿಲ್ಲ. ಹಾಗೆ ನಮ್ಮ ಅಶೋಕ್ ಕುಮಾರ್ ರೈ ಅವರು ಕೂಡ ಶಾಸಕರು ಅವರು ಕೂಡ ಬರ್ತೇನೆ ಅಂತ ಹೇಳಿದರು. ನಾನೆಲ್ಲ ಸಹಾಯಕ ಮಾಡ್ತೇನೆ ಅಂತ ಹೇಳಿದರು ಕೂಡ. ಅವರು ಕೂಡ ಬರುವಂಥ ಚಾನ್ಸಸ್ ಇಲ್ಲ. ಮತ್ತು Chamber of Commerce of and Industry ಅದರ ಅಧ್ಯಕ್ಷರಾದಂಥ ವಾಮನ್ ಪೈ ಅವರು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಸಹಕಾರ ಇಲಾಖೆಯ ರಮೇಶ್ ಅಂತೇಳಿ ಅವರು ಬರ್ತಾರೆ ಅಂತ ಹೇಳಿದರು ಕೂಡ ಅವರಿಗೆ ಕೂಡ ಈ ಇಲೆಕ್ಷನ್ನಿಂದಾಗಿ ಅವರಿಗೆ ಡ್ಯೂಟಿ ಹಾಕಿದ್ದಾರೆ. ಮತ್ತು ವಿದ್ಯಾಗೌರಿ ಅಂತೇಳಿ ಇಲ್ಲಿಯ ನಮ್ಮ ಆ ಪ್ರದೇಶದ ಮಹಾನಗರ ಪಾಲಿಕೆಯ ಸದಸ್ಯರು, ಮಹಾನಗರಲ್ಲಿ ಇಲ್ಲಿ ಪುರಸಭೆ, ಅವರು ಕೂಡ ನಿನ್ನೆ ಹೇಳಿದರು, ನಾನು ಬರ್ತೇನೆ, ಆದರೆ ನಿಮ್ಮ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲೆಲ್ಲ ಇರೋಲ್ಲ ನಾನು ಅಂತ ನಾವು ಸಹಕಾರವನ್ನು ಕೊಟ್ಟಿದ್ದಾರೆ. ಹಾಗೆ ಕಿಶೋರ್ ಕುಮಾರ್ ಅಂತೇಳಿ ಉದ್ಯಮಿಯವರು ಪುತ್ತೂರು, ಮತ್ತು ಫಾಜಿಲ್ ರಹೀಮ್ ವಕೀಲರು ಇಲ್ಲಿ ನೋಟ್ರಿ ಇದ್ದಾರೆ, ಅವರು ಬರ್ತಾರೆ. ಸತೀಶನ್ ಅಂತೇಳಿ ವಕೀಲರು ಅವರು ಬರ್ತಾರೆ. ಮತ್ತು ನಮ್ಮ ಸುಧನ್ ಸ್ಕೂಲ್ ಪುತ್ತೂರು ಅದರ ಕರೆಸ್ಪಾಂಡೆಂಟ್ ಆದಂಥ ಶ್ರೀ ರೆವರೆಂಡ್ ಫಾದರ್ ವಿಜಯ್ ಹಾರ್ವಿನ್ ಅವರು ಬಂದು ನಮಗೆ ಶುಭ ಹಾರೈಸ್ತೇನೆ ಅಂತ ಹೇಳಿದ್ದಾರೆ. ಮತ್ತು ಶ್ರೀ ಗಣೇಶ್ ಕುಂಟಲ್ಪಾಡಿ ಅವರು ಕುದ್ರೋಳಿ ಶ್ರೀ ಭಗವತಿ ಕ್ಷೇತ್ರದ ಮುಖ್ಯಸ್ಥರು, ಅವರು ಬರ್ತಾರೆ. ಹಾಗೆ ಉಳ್ಳಾಲ ಕ್ಷೇತ್ರದ ಮುಖ್ಯಸ್ಥರು ಚಂದ್ರಹಾಸ್ ಉಳ್ಳಾಲ ಅಂತ ಬರ್ತಾರೆ. ಮತ್ತು ಮೂಡ, ಮಂಗಳೂರು ಮೂಡ ಅಧ್ಯಕ್ಷರಾದಂಥ ಸದಾಶಿವ ಉಳ್ಳಾಲ್ ಅವರು ಬರಬೇಕಂತೇಳಿ ಅವರು ಒಪ್ಕೊಂಡ್ರು. ಅವರು ಒಬ್ಬರು ನಿಮ್ಮ ನಿರ್ದೇಶಕರು, ಆ ನಿರ್ದೇಶಕರಾಗಿ ಅವರು ಬರಬೇಕಂತ ಹೇಳಿದರು. ಅವರಿಗೂ ಕೂಡ ಈಗ ಬರಲಿಕ್ಕೆ ಆಗೋದಿಲ್ಲ ಅಂತ ಹೇಳುವ ಈ ನಿಯಮ ಸಂಹಿತೆಯಿಂದಾಗಿ ಅವರು ಬರೋದು ಸಂಶಯ. ಮತ್ತು ಜಯಂತ್ ನಡುಬೈಲ್ ನಿಮಗೆ ಗೊತ್ತಿರಬಹುದು, ಅಕ್ಷಯ ಕಾಲೇಜಿನ MD ಅವರು ಬಂದು ನಮ್ಮ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವವರಿದ್ದಾರೆ. ಮತ್ತು ಟಿಯಾ ಸಮಾಜ ಗೋಪಾಲ್ ಅವರು ಇದ್ದಾರೆ. ಮತ್ತು ನಮ್ಮ ಬಿಲ್ಡಿಂಗಿನ ಹಿಮಾ ಇದರದ್ದು ಬಿಲ್ಡಿಂಗಿನ ಓನರ್ ರಾಜೇಶ್ UP ಅವರು ಬರ್ತಾ ಇದ್ದಾರೆ. ಆದರೆ ನಾವು ಪ್ರಪ್ರಥಮವಾಗಿ ಮೈಸೂರು ಇದು ಪುತ್ತೂರಿಗೆ ಕಾಲಿಡ್ತಾ ಇದ್ದೇವೆ. ನಮ್ಮ ಇದು ಏನಂತ ಹೇಳಿದರೆ, ನಾವು ಎಲ್ಲ ರೀತಿಯಲ್ಲಿ ಕಮರ್ಷಿಯಲ್ ಬ್ಯಾಂಕ್ನವರು ಯಾವ ರೀತಿಯಲ್ಲಿ ಮಾಡ್ತಾರೆ ಆ ರೀತಿಯಲ್ಲಿ ಕೂಡ ನಾವು ಮಾಡ್ತಾ ಇದ್ದೇವೆ. ಎಲ್ಲ ರಿಸರ್ವ್ ಬ್ಯಾಂಕಿನ ಅನುಸಾರವಾಗಿ ನಾವು ಕೋಆಪರೇಟಿವ್ ಬ್ಯಾಂಕ್ ನಡೆಸೋದು. ಸೊಸೈಟಿಗೂ ಮತ್ತು ಈ ಕೋಆಪರೇಟಿವ್ ಬ್ಯಾಂಕ್ಸಿಗೂ ವ್ಯತ್ಯಾಸ ಇದೆ, ತಮಗೆ ತಿಳಿದಿರ್ಬೋದು. ಸೊ ಈ ರೀತಿಯಲ್ಲಿ ನಾವು ಒಳ್ಳೆಯ ರೀತಿಯಲ್ಲಿ ಸರ್ವಿಸ್ ಕೊಡ್ತಾ ಇದ್ದೇವೆ. ಬ್ಯಾಂಕಿನ ಸೌಲಭ್ಯಗಳನ್ನು ಸಾಧಾರಣ ನಮ್ಮ ಸದಸ್ಯರಿಗೆ ಅವರಿಗೆ ಒಳ್ಳೆಯ ರೀತಿಯಲ್ಲಿ ನಾವು ಸಹಾಯ ಸಹಕಾರಗಳನ್ನು ಕೊಡ್ತಾ ಇದ್ದೀವಿ. ಅದಕ್ಕೆ ಬೇಕಾಗಿ ನಾವೆಲ್ಲರ ಸಹಾಯವನ್ನು ಯಾಚಿಸ್ತಾ ಇವತ್ತು ಅದನ್ನು ಇದು ಮಾಡ್ತಾ ಇದು ಉದ್ಘಾಟನೆ ಮಾಡುವಂಥ ಸಮಾರಂಭಕ್ಕೆ ತಮ್ಮೆಲ್ಲರನ್ನು ನಾವು ಆಹ್ವಾನಿಸ್ತಾ ಇದ್ದೀವಿ. ತಾವೆಲ್ಲರೂ ಬಂದು ತಮ್ಮ ಸಹಕಾರಗಳನ್ನು ಕೊಡಬೇಕು ಹಾಗೂ ನಮ್ಮ ಬ್ಯಾಂಕಿನ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಸಲಹೆ ಸೂಚನೆಗಳನ್ನು ಕೂಡ ಕೊಡಬೇಕಂತೇಳಿ ನಿಮ್ಮಂದ್ರೆ ವಿನಂತಿಸ್ಕೊಳ್ತಾ ಇದ್ದೀವಿ. ಅದರ ನಂತರ ಅದು ಒಂದು
ರಿಸರ್ವ್ ಬ್ಯಾಂಕ್ ಇದು ಗೈಡ್ಲೈನ್ಸ್ ಇದೆ.
ಅದೇ. ಆ ಗೈಡ್ಲೈನ್ಸ್ ಪ್ರಕಾರ ನಮಗೆ ಅದು ಹೊರಗೆ ನಮಗೆ ಜುರಿಸ್ಡಿಕ್ಷನ್ ಇರೋದು ಒಂದು ಸೌತ್ ಕೆನರಾ ಮತ್ತು ಉಡುಪಿ ಎರಡು ಜಿಲ್ಲೆಯದು ಜುರಿಸ್ಡಿಕ್ಷನ್ ಇದೆ. ಈ ಸಲ ನಮಗೊಂದು ಅನುಕೂಲದ ವಾತಾವರಣ ಇದೆ. ಆ ಅನುಕೂಲದ ವಾತಾವರಣವನ್ನು ನಾವು ಎನ್ಕ್ಯಾಶ್ ಮಾಡಿ ಅದನ್ನು ಪುತ್ತೂರಿನಲ್ಲಿ ಈಗ ಸ್ಟಾರ್ಟ್ ಮಾಡ್ತೀವಿ ಅಂತೇಳಿ ನಾವು ಡಿಸೈಡ್ ಮಾಡಿ ಎಲ್ಲ ಕೆಲಸ ಕಾರ್ಯಗಳೆಲ್ಲ ನಡೀತಾ ಇದ್ದೇವೆ. ನಾಳ್ದು ಉದ್ಘಾಟನೆ ಇದೆ. ಅದು ಈ ನಿಯಮ ಸಹಿತ ಅಲ್ಲದಿದ್ದರೆ ಒಳ್ಳೆ ರೀತಿಯಲ್ಲಿ ದೊಡ್ಡ ಆ ರೀತಿಯಲ್ಲಿ ಒಂದು ಉದ್ಘಾಟನೆ ಮಾಡಬೇಕಂತೇಳಿತ್ತು. ಬಟ್ ನಮ್ಮ ಎಲ್ಲ ಕೈಗಳನ್ನು ಕಟ್ಟಿ ಹಾಕಿದ ಹಾಗೆ ಆಗಿದೆ ಈಗ.
ಎಲ್ಲ ಸಮಾಜದ
ಎಲ್ಲಿ ಈ ದಕ್ಷಿಣ ಕನ್ನಡದಲ್ಲಿ ಸಾಧಾರಣ 4 lakhs, 4-5 lakhs ಒಳಗಡೆ ಇದೆ. ಬಟ್ ಇಲ್ಲಿ ಏನಂತ ನಮ್ಮ ಬ್ಯಾಂಕ್ ಸ್ಟಾರ್ಟ್ ಆದ ನಂತರ ನಮ್ಮಲ್ಲಿ ಬರೇ ತೀಯಾ ಸಮುದಾಯದವರು ಮಾತ್ರ ಅಲ್ಲ, ನಮ್ಮ ಡೈರೆಕ್ಟರ್ ಬಾಡಿಯಲ್ಲಿ ಎಲ್ಲ ಇದ್ದಾರೆ, ಎಲ್ಲರೂ ಇದ್ದಾರೆ. SC STಗಳು ಇದ್ದಾರೆ, ಹಿಂದುಳಿದವರು ಇದ್ದಾರೆ, ಲೇಡೀಸು ಇದ್ದಾರೆ, ಎಲ್ಲರೂ ಇದ್ದಾರೆ. ಹಾಗೆ ನಮ್ಮ ಬ್ಯಾಂಕಲ್ಲಿ ಕೊಡುವಾಗಲೂ ಕೂಡ ಎಲ್ಲ ಸಮುದಾಯದವರಿಗೆ, ಆ ಸಮುದಾಯದವರಿಗೆ ನಾವು ಅದೊಂದು ಬ್ಯಾಂಕಿಂಗ್ ಇಂಡಸ್ಟ್ರಿ, ಬ್ಯಾಂಕಿನಲ್ಲಿ ಯಾವ ರೀತಿಯಲ್ಲಿ ಕೊಡ್ತಾರೆ ಆ ರೀತಿಯಲ್ಲಿ ಎಲ್ಲ ಸಹಾಯ ಸಹಕಾರಗಳನ್ನು ನಾವು ಕೊಡ್ತಾ ಇದ್ದೀವಿ.
ಈ ಸದಸ್ಯರು ಎಷ್ಟಿದ್ದಾರೆ ಒಟ್ಟಿಗೆ?
ಯಾವುದರಲ್ಲಿ ಟೋಟಲ್ ಸ್ಟಾಫಾ ಅಥವಾ
ಟೋಟಲ್ 29,000,
ಸದಸ್ಯರು
ಮೆಂಬರ್ಸ್
29,840.
ಈಗ 29,000 ನಾವು ಮಾಡಿದ್ದೀವಲ್ಲ.
840.
ಅಲ್ಲ, ಆಸ್ ಆನ್ ಪ್ರೆಸೆಂಟ್, ಹೌದು, ಅದು ನಾವು ಪ್ರೆಸೆಂಟ್ ಡೇಟ್ ಮಾರ್ಚಿಗೆ ಕೊಟ್ಟದ್ದು.
ಹಾಂ
ನಮ್ದು ಆಸ್ ಆನ್ ಇವತ್ತಿಗೆ 29,000 ತನಕ ಆಗಿದೆ.
ಹಾಂ.
29,840 ತನಕ ಆಗಿದೆ.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.